ಇದುವರೆಗೂ ಒಂದು ದಿನ ತಂದೆ ತಾಯಿಗೆ ಬೇಜಾರು ಮಾಡಿಲ್ಲ ಸರ್. ಇಪ್ಪತ್ನಾಲ್ಕು ಇಪ್ಪತ್ತೈದು ವರ್ಷ ಒಂದು ಮಾತಿಲ್ಲದೆ ಆಚೆ ಹೋಗ್ತಾ ಇರ್ಲಿಲ್ಲ
ಕೆಲ್ಸಕ್ಕೆ ಸೇರಿ ಎಷ್ಟು ದಿನ ಆಗಿತ್ತು?
ಸರ್. ಎರಡು ವರ್ಷ ಆಗಿತ್ತು ಸರ್.
ಬೆಂಗಳೂರಲ್ಲೇ ಇದ್ರಾ?
ಬೆಂಗಳೂರಲ್ಲೇ ಇದ್ರು ಸರ್, ಪಿ ಜಿಯಲ್ಲಿ.
ಏನು ಪಿ ಜಿನಲ್ಲಿ ಇದ್ರಾ? ಏನು ಪಿ ಜಿಲೇ ಇದ್ರಾ? ಇರಲಿ ಇರಲಿ, ಪಿ ಜಿನಲ್ಲೇ ಇದ್ರಾ? ವಾರಕ್ಕೊಂದ್ಸರಿ ಬರ್ತಿದ್ರಾ ಹೆಂಗೆ?
ಶುಕ್ರವಾರ ಬಂದ್ಬಿಡೋದು ಸರ್, ಮತ್ತೆ ಸೋಮವಾರ ಬೆಳಗ್ಗೆ ಬಿಡ್ತಾ ಇದ್ವಿ.
ಮತ್ತು ಸೋಮವಾರ ಬೆಳಗ್ಗೆ
ಬಸ್ ಹತ್ತಿದಾಗ ಫೋನ್ ಮಾಡಿ ಹಿಂಗೆ ಹತ್ತ ಹತ್ತಿದಾಗ ಅಲ್ಲಿ ಮೆಟ್ರೋಗೆ ಹತ್ತಿದ್ದೀನಿ. ಪಿ ಜಿಗೆ ಹೋದ ತಕ್ಷಣ ಅಪ್ಪ ಪಿ ಜಿಗೆ ಬಂದಿದ್ದೀನಿ, ಒಂದು ರೆಸ್ಟ್ ತೊಗೊಂಡು ಮತ್ತೆ ಹೋಗ್ತೀನಿ ಆಫೀಸಿಗೆ. ಆಫೀಸಿಗೆ ನಮ್ಮ ಮನೆಗೆ ಬಂದ ತಕ್ಷಣ ಅವ್ರ ಅಮ್ಮನಿಗೆ ಫೋನ್ ಮಾಡೋದು, ನಮ್ಮನ್ನು ಊಟ ಆಯ್ತಾ, ಏನಾಯಿತು, ಏನು ಬೇಕು, ಯಾರು ಸರ್ ಕೇಳ್ತಾರೆ? ಒಬ್ರು ಯಾರು
ಏನು ಏನಾಯಿತು ಅಂತ ಭಗವಂತನಿಗೆ ಗೊತ್ತು.
ಈಗಲೂ ಆ ಸ್ಕೂಲ್ಗೆ ಹೋದ್ರೆ ಅವ್ಳು ಬಿಟ್ಟು ಸ್ಕೂಲ್ ಬಿಟ್ಟು ಹತ್ತು ವರ್ಷ ಆಯ್ತು, ಅವರೆಲ್ಲ ಆಯಾಗಳಿಂದ ಕೇಳ್ತಾರೆ ಸರ್. ಬಸ್ಸಲ್ಲಿ ಡ್ರೈವರ್ ಕೇಳ್ತಾರೆ, ನಿಮ್ಮ ಮಗಳು ಹೆಂಗಿದ್ದಾಳೆ, ಚೆನ್ನಾಗಿದ್ದಾಳೆ. ಮೊನ್ನೆ ಮಗು ಟಿ ಸಿ ತೊಗೊಂಬರಕ್ಕೆ ಹೋಗಿದ್ವಿ, ಅಲ್ಲೆಲ್ಲರೂ ಕೇಳ್ತಾರೆ ಆಯಾ ಅವರು ಇವ್ರು ಬರ್ತಾರೆ, ಇವ್ರು ಕೂಡ ಕೇಳ್ತಾರೆ, ದೊಡ್ಡ ಮಗಳು ಹೆಂಗಿದ್ದಾಳೆ, ಚೆನ್ನಾಗಿದ್ದಾಳೆ, ಮದುವೆಗೆ ಹೇಳ್ರಿ ನಾವು ಬರ್ತೀವಿ.
ಮುಂದೆ ಫಿಕ್ಸ್ ಆಗಿತ್ತಾ ಮದುವೆ?
ಇಲ್ಲ ಸರ್, ನಾವು ಮದುವೆ ಮಾಡೋಣ ಅಂದ್ರೆ ಅವಳು ಒಪ್ತಾ ಇರ್ಲಿಲ್ಲ ಸರ್.
ಇಲ್ಲ, ನೋಡ್ತಾ ಇದ್ವಿ ನೋಡೋಣ.